ಪ್ರಿಯ ಬಂಧುಗಳೇ ನಮಸ್ಕಾರ, welcome to Media Bro YouTube channel. Yes, Chaitra Kundapura ಒಂದು ಸಿಗ್ನಲ್ ಕೊಟ್ಟಿದ್ದಾರೆ, ದೊಡ್ಡ ಸಿಗ್ನಲ್ ಕೊಟ್ಟಿದ್ರು. ಎಸ್, Chaitra Kundapura season ten ನಡೆಯುವಾಗ ಜೈಲಿನಲ್ಲಿರ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚೈತ್ರ ಕುಂದಾಪುರ ಜೈಲಿನಲ್ಲಿದ್ದಾಗ ಬಿಗ್ ಬಾಸ್ ಶೋ ಒಂದು ಸ್ಕ್ರಿಪ್ಟೆಡ್ ಶೋ ಅಂದ್ಕೊಂಡಿರ್ತಾರೆ. ಯಾವಾಗ Varthur Santosh Bigg Boss ten ಸೀಸನ್ನಲ್ಲಿ ಒಂದು ಕಂಟೆಸ್ಟೆಂಟ್ ಆಗಿ ಒಂದು ಕೇಸ್ನಲ್ಲಿ ಜೈಲಿಗೆ ಹೋಗ್ತಾರೋ ಆವಾಗ ಗೊತ್ತಾಗುತ್ತೆ ಚೈತ್ರ ಕುಂದಾಪುರ್ ಅವ್ರಿಗೆ ಬಿಗ್ ಬಾಸ್ ಶೋ ಒಂದು ಸ್ಕ್ರಿಪ್ಟೆಡ್ ಶೋ ಅಲ್ಲ, ಇದು ಸೀರಿಯಸ್ ರಿಯಾಲಿಟಿ ಶೋ ಅಂತ. Yes, Bigg Boss season ten ನಡೆಯುವಾಗ ಚೈತ್ರ ಕುಂದಾಪುರ್ ಅವರು ಜೈಲಿನಲ್ಲಿರ್ತಾರೆ. ಜೈಲಿನಲ್ಲಿದ್ದಾಗ ಚೈತ್ರ ಕುಂದಾಪುರ್ ಅವ್ರಿಗೂ ಗೊತ್ತಿಲ್ಲ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ನಾನು ಒಂದು ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಡ್ತೀನಂತ. ಎಸ್, ಈಗ ಚೈತ್ರ ಕುಂದಾಪುರ್ ಅವರು ಬಿಗ್ ಬಾಸ್ ಸೀಸನ್ ಲೆವೆನ್ನಲ್ಲಿ ಒಂದು ಕಂಟೆಸ್ಟೆಂಟ್ ಆಗಿ ಬಂದಿದ್ದಾರೆ. ನಿಮ್ಮಲ್ಲಿ ಎಷ್ಟು ಜನರಿಗೆ ಈ ವಿಷಯ ಗೊತ್ತಿಲ್ವೋ ದಯವಿಟ್ಟು ಎಲ್ಲರೂ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಆದಷ್ಟು ಕಮೆಂಟ್ ಮಾಡಿ. ಇನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಮರೀದಿರ Media Bro ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.